ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ashrama ಇರ್ತಕ್ಕಂತಹ ದೇವರ ಮಕ್ಕಳ ಜೊತೆಯಲ್ಲಿ ಚಲನಚಿತ್ರ ನಿರ್ಮಾಪಕರಾದಂತಹ ಹಾಗೆ ಸಮಾಜ ಸೇವಕರಾದಂತಹ ನಮ್ಮ ಉಮಾಪತಿ ಸರ್ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಇಲ್ಲಿ ಅವರ ಎಲ್ಲಾ ಸ್ನೇಹಿತರು, ಅವರ ಅಭಿಮಾನಿಗಳು ಆಚರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಇಲ್ಲಿ ಬೇಕಾದಂತಹ ದಿನಸಿ ಸಾಮಗ್ರಿಗಳಾಗಿರ್ಬೋದು, ನಿಮ್ಗೆ ಪ್ರಸಾದದ ವ್ಯವಸ್ಥೆ ಆಗಿರ್ಬೋದು ಮಾಡಿಕೊಟ್ಟಿದ್ದಾರೆ. ಹಾಗೆ ಅವ್ರಿಗೆ ಅವರ ಮುಂದಿನ ರಾಜಕೀಯ ಭವಿಷ್ಯ ಕೂಡ ಉನ್ನತ ಮಟ್ಟಕ್ಕೆ ಬೆಳೀಲಿ, ಆದಷ್ಟು ಬೇಗ ವಿಜಯಶಾಲಿಯಾಗಿ ಕರ್ನಾಟಕದ ಸೇವೆ ಮಾಡುವಂತ ಶಕ್ತಿಯ ಭಗವಂತ ಶನೇಶ್ವರ ಸ್ವಾಮಿಯವರು ಅವ್ರಿಗೆ ಕರುಣಿಸ್ಲಿ. ಅವರ ಒಂದು ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆ ಆಚರಣೆ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಉಮಾಪತಿ ಸರ್ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಒಳ್ಳೇದ್ ಮಾಡ್ಲಿ ಸರ್. ಸರ್, ಅವ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ? ಜೋರಾಗಿ ಮಾತಾಡಿ.
ಆ, ಅವ್ರ ಬಗ್ಗೆ ಹೇಳಕ್ಕೆ ಎರಡು ಮಾತಿಲ್ಲ. ಮನೆ ಹತ್ರ ಯಾರೇ ಕಷ್ಟ ಅಂತ ಹೋದ್ರು ಅವ್ರ ಕಷ್ಟನ ತೀರಿಸಿ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಕಳಿಸ್ತಾರೆ. ಅದನ್ನು ಅವರೆಲ್ಲೂ ಹೇಳ್ಕೊಂಡಿಲ್ಲ. ಹಂಗಂತ ಅವರು ಇದನ್ನೆಲ್ಲ ಮಾಡಿ ಅಂತ ಹೇಳಿಲ್ಲ. ನಾವು ನಮ್ಮ ಅಭಿಮಾನ, ಪ್ರೀತಿ ಪ್ರೀತಿ ವಿಶ್ವಾಸಕ್ಕೆ ಮತ್ತೆ ಅವ್ರಿಗೆ ಒಳ್ಳೇದಾಗ್ಲಿ, ರಾಜಕೀಯ ಭವಿಷ್ಯ ಚೆನ್ನಾಗಿರ್ಲಿ, ಮತ್ತೆ ಅವ್ರ ಜೀವನದಲ್ಲಿ ಇನ್ನೂ ಮೇಕ್ ಹೋಗ್ಲಿ, ಅವ್ರ ಜೊತೆನೂ ನಾವು ಎಲ್ಲರೂ ಹೋಯ್ತೀವಿ ಆ, ಅಂತ ಹೇಳ್ತಾ ನಾವು ಎರಡು ಮಾತಾಡೋದು.
Thank you. ನಮ್ಮ ashrama ಹೇಗಿದೆ?
ashrama ತುಂಬಾ ತುಂಬಾ ಜನ ತಂದೆ ತಾಯಂದ್ರು ಇದ್ದಾರೆ. ಹೇಳಕ್ಕಾಗಲ್ಲ. ಇದ್ರ ಬಗ್ಗೆ ನಾನು ಏನು ಹೇಳಲ್ಲ.
ಎಲ್ಲ ಹೇಗಿದೆ ashrama ಹೇಗಿದೆ? ಕರ್ನಾಟಕ ಜನರಿಗೆ ಗೊತ್ತಾಗಲ್ಲ ಗೊತ್ತಾಗ್ಬೇಕಲ್ಲ ashrama ಹೇಗಿದೆ ಅಂತ.
ತುಂಬಾ ಜನ ವಯಸ್ಸಾದವರು ಮತ್ತೆ ಹ್ಯಾಂಡಿಕ್ಯಾಪ್ಸು ಮತ್ತೆ ಬಿ ಪಿ ಶುಗರು ಇಂದ ಗಾಯ ಆಗಿ ತುಂಬಾ ಕಷ್ಟದಲ್ಲಿರೋರು ಇಲ್ಲಿದ್ದಾರೆ. ಅವ್ರನ್ನೆಲ್ಲ ನೀವು ಸಾಕ್ತಾ ಇದ್ದೀರ. ನಿಮಗೆ ನಿಮ್ಮ ಬಗ್ಗೆ ನಾವು ಏನು ಹೇಳಲ್ಲ. ಯಾರು ಇಂಥ ಸಾಕ ಇಂಥ ಸಾಕಂತ ಮನಸ್ಸು, ಅನ್ನ ಹಾಕಂತ ಮನ್ಸು ಯಾರು ಮಾಡಲ್ಲ. ನೀವು ಮಾಡ್ತಾ ಇದ್ದೀರಾ. ನಿಮ್ಗೆ ನಿಮ್ಗೆ ಏನು ಹೇಳೋದು, ನಾನ್ ಏನು ಹೇಳಲ್ಲ. ಅದು ನೀವೇ ನಿಮಗೆ ಗೊತ್ತು. ನೋಡ್, ಕರ್ನಾಟಕ ಜನ ನೋಡಿರ್ತೀರ.
Happy birthday to you. Happy birthday to you, Umapathi sir. Happy birthday to you.
ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪರವಾಗಿ ನಿಮಗೆ ಜನ್ಮದಿನದ ಶುಭಾಶಯಗಳು. ನಿಮ್ಮ ಪರವಾಗಿ ನಿಮ್ಮ ಅಭಿಮಾನಿಗೆ ನಾನು ಕೇಕ್ ತಿನ್ನಿಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ. Thank you.
ನಮಸ್ಕಾರ. ಏನಂದರೆ ಇವತ್ತು ನಮ್ಮ ಕೈಲಿ ನಮ್ಮ ಕೈಲಾದಷ್ಟು ನೂರು ಜನಕ್ಕಾಗಿರ್ಬೋದು, ಸಾವಿರಾರು ಜನಕ್ಕಾಗಿರ್ಬೋದು ಭಗವಂತ ಒಂದು ಶಕ್ತಿ ಕೊಟ್ಟಿದ್ದಾನೆ. ಅದೇ ಥರ ನಮಗೆ ನಾಳೆ ದಿನ ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ಅನ್ನ ಹಾಕೋಂಥ ಶಕ್ತಿ ನಮಗೆ ಭಗವಂತ ಕೊಡಲಿ. ನಿಮ್ಮ ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದದಿಂದ ನಾಳೆ ದಿನ ನಾನು ಕೋಟ್ಯಾಂತರ ಜನಕ್ಕೆ ಅನ್ನ ಹಾಕೋಂಥ ಶಕ್ತಿ ನನಗೆ ಕೊಡಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊತೀನಿ.